Badukina Kathege ನಿಮಗೆಲ್ಲ ಸ್ವಾಗತ. ಹದಿಹರೆಯದ ಪ್ರಾಯದಲ್ಲಿ, ಯೌವನ ಪ್ರಾಯದಲ್ಲಿ ಈ ಪ್ರೀತಿ, ಪ್ರೇಮ, ಪ್ರಣಯ ಇವೆಲ್ಲವೂ ಸಹಜ. ಇದು ತಪ್ಪು ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಈ ವಯಸ್ಸಿನಲ್ಲಿ ಆಗದೆ ಇನ್ಯಾವಾಗ ಆಗುತ್ತೆ ಅಲ್ವಾ? ಆದ್ರೆ ಅದು ಒಂದು ಮಿತಿಯಲ್ಲಿದ್ರೆ, ಆ ಮಿತಿ ಒಳಗಿದ್ರೆ ಅಷ್ಟೇ ಚೆನ್ನಾಗಿರುತ್ತೆ. ಸ್ವಲ್ಪ ಎಲ್ಲೆ ಮೀರಿದ್ರು ಅದರ ಪರಿಣಾಮವನ್ನು ಅನುಭವಿಸಬೇಕಾಗಿದ್ದು ಆ ಪ್ರೇಮಿಗಳೇ, ಅವರ ಮನೆಯವರು ಕೂಡ. ತಮ್ಮ ಮಕ್ಕಳನ್ನು ಓದಲು ಬಿಟ್ಟಾಗ ಅವರ ಹಿಂದೆ ಹೋಗಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅವ್ರು ಓದಿ ಒಂದು ಒಳ್ಳೆ ಪೊಸಿಷನ್ಗೆ ಹೋಗ್ಲಿತ್ತಾನೆ ಪೋಷಕರು ಬಿಡೋದು. ಹೀಗೆ ಮಕ್ಕಳನ್ನ ಓದಕ್ಕೆ ಬಿಡುವಾಗ ಅವರು ಅದನ್ನ ಅರಿತು ಓದಿ ಬರ್ಬೇಕಾಗತ್ತೆ. ಆದ್ರೆ ಅಲ್ಲಿ ದೈಹಿಕ ಸುಖ ಸಂಪರ್ಕ ಎಲ್ಲ ಬಯಸಿ ಓಡಾಡಿದ್ರೆ ಅದರ ಪರಿಣಾಮ ಮುಂದೆ ತುಂಬಾನೇ ಕೆಟ್ಟದಾಗಿರುತ್ತೆ. ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಇತ್ತೀಚೆಗೆ ದಕ್ಷಿಣ ಕನ್ನಡದಲ್ಲಿ ತುಂಬಾ ಸದ್ದು ಮಾಡಿದ ಪ್ರಕರಣ. ಹುಡುಗ ಹುಡುಗಿ ಸ್ವಲ್ಪ ಎಲ್ಲೆ ಮೀರಿದ್ರ ಪ್ರಭಾವದಿಂದಾಗಿ ಈಗ ಮನೆಯವರ ಅವಮಾನ ಎದುರಿಸಬೇಕಾಗಿದೆ. ಆ ಹುಡುಗಿಯ ತಾಯಿ ಅಂತೂ ಪಾಪ ನಿರಂತರವಾಗಿ ತನ್ನ ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೋರಾಡುವಂತ ಒಂದು ಪರಿಸ್ಥಿತಿ ಎದುರಾಗಿದೆ. ಆಕೆಯನ್ನು ಕಾಲೇಜಿಗೆ ಬಿಟ್ಟಾಗ ಈ ಬಾಯ್ ಫ್ರೆಂಡ್ ಜೊತೆ ಹೋಗಿ ಗರ್ಭಿಣಿ ಆಗ್ತಾಳೆ. ಗರ್ಭಿಣಿ ಆದ ಬಳಿಕ ಬಾಯ್ ಫ್ರೆಂಡ್ ಅವಳನ್ನು ಮದುವೆ ಆಗಲು ಸಿದ್ಧನಾಗಲ್ಲ. ಮೊದ್ಲಿಗೆ ಒಪ್ಪಿಕೊಳ್ತಾನೆ, ನಂತರ ಅವನು ಮದುವೆ ಆಗಕ್ಕೆ ರೆಡಿ ಆಗಲ್ಲ. ಈಗ ಮಗು ಆಗಿದೆ, ಮಗುಗೆ ತಂದೆಯ ಐಡೆಂಟಿಟಿ ಬೇಕು, ಡಿ ಎನ್ ಎ ಪರೀಕ್ಷೆ ಕೂಡ ಆಗಿದೆ. ಆದ್ರೆ ಆ ಹುಡುಗ ನಾನು ಜೈಲಿಗೆ ಹೋಗ್ತೀನಿ, ಆದ್ರೆ ಇವಳ ಮದುವೆ ಆಗಲ್ಲ ಅಂತ ಹೇಳಿ ಹೋಗಿ ಜೈಲಲ್ಲಿ ಕೂತಿದ್ದಾನೆ. ಇದೆಲ್ಲ ಒಂದು ಪ್ರಕರಣ ಒಂದು ಒಂದು ಪಾಠದ ರೀತಿ ಇದೆ. ಯಾಕೆಂದ್ರೆ ಹೆಣ್ಮಕ್ಳು ಆಗ್ಲಿ ಹುಡುಗರಾಗ್ಲಿ ಕಾಲೇಜಿಗೆ ಕಳಿಸಿದಾಗ ಓದಿ ನಿಮ್ಮ ನಿಮ್ಮ ದಾರಿ ನೀವು ನೋಡ್ಕೊಳ್ಳಬೇಕೇ ಹೊರತು ಈ ರೀತಿ ಮಾಡಬಾರ್ದು. ಮಾಡಿದ್ರೆ ಎಂತೆಲ್ಲ ಒಂದು ಸಮಸ್ಯೆ ಎದುರಾಗುತ್ತೆ ಎಂಬುದಕ್ಕೆ ಈ ಒಂದು ಪ್ರಕರಣ ಒಂದು ಉದಾಹರಣೆ ಅಂತ ಇದೆ. ಈಗೆಲ್ಲ ಇರುವಾಗ ಈಗ ಮತ್ತೊಂದು ಪ್ರಕರಣ ಕೂಡ ತುಂಬಾ ಸದ್ದು ಮಾಡ್ತಿದೆ, Chitradurga Varshita case. ಚಿತ್ರದುರ್ಗದ ಈ ಒಂದು ಕೇಸ್ ಈಗ ರಾಜ್ಯ ಮಟ್ಟದಲ್ಲಿ ತುಂಬಾನೇ ಗಮನ ಸೆಳೆದಿದ್ದು, ಈ ಕಥೆಯನ್ನು ನೋಡಿದ್ರೆ ಇನ್ನೂ ಭೀಕರವಾಗಿದೆ. ಗೋನೂರ್ ಬಳಿಯಲ್ಲಿ ಒಂದು ಶವ ಸಿಗುತ್ತೆ, ಅಪರಿಚಿತ ಶವ ಆಗಿರುತ್ತೆ ಅದು. ಒಬ್ಬ ವ್ಯಕ್ತಿ ನೇಚರ್ ಕಾಲಿಗೆ ಹೋದಾಗ ಅಲ್ಲಿ ಒಂದು ಅರೆಬೆಂದ ಸ್ಥಿತಿಯಲ್ಲಿ ಒಂದು ಹೆಣ್ಣಿನ ಮೃತದೇಹ ಇರೋದನ್ನ ಕಂಡು ಕೂಡಲೇ ಪಕ್ಕದಲ್ಲಿರುವ ಹೋಟೆಲ್ನವರಿಗೆ ಇನ್ಫಾರ್ಮ್ ಮಾಡ್ತಾರೆ. ಹೋಟೆಲ್ನವರು ಬಂದು ನೋಡಿ ಕೂಡಲೇ ಪೊಲೀಸರಿಗೆ ಸುದ್ದಿ ತಿಳಿಸ್ತಾರೆ. ಪೊಲೀಸರು ಬಂದು ನೋಡಿದಾಗ ಆ ಒಂದು ಶವ ಗುರುತು ಸಿಗದ ರೀತಿಯಲ್ಲಿ ಇತ್ತು. ನೋಡಿದ್ರೆ ಆ ಶವದ ಕೈಯಲ್ಲಿ ಒಂದು ಅಚ್ಚೆ ಇತ್ತು, ಟ್ಯಾಟು. ಅದಕ್ಕಿಂತ ಮುನ್ನ ದಿನ ಹದ್ನಾಲ್ಕಕ್ಕೆ ಹಾಸ್ಟೆಲ್ನಲ್ಲಿ ಲೀವ್ ಲೆಟರ್ ಕೊಟ್ಟು ಬಂದ ನಮ್ಮ ಮಗಳು ಈಗ ಕಾಣ್ತಾ ಇಲ್ಲ, ಅವಳು ಎಲ್ಲಿ ಹೋಗಿದ್ದಾಳೆ ಗೊತ್ತಿಲ್ಲ, ಅವಳದು ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ, ಟ್ರೇಸ್ ಮಾಡಿ ಕೊಡಿ ಅಂತೇಳಿ ಪೊಲೀಸರಿಗೆ ಕಂಪ್ಲೇಂಟ್ ಬರುತ್ತೆ. ಅವರು ಕೊಟ್ಟ ಕಂಪ್ಲೇಂಟು ಮತ್ತೆ ಈ ಮೃತದೇಹವನ್ನು ಹೋಲಿಕೆ ಮಾಡಿ ನೋಡಿದಾಗ ಯಾಕೋ ಡೌಟ್ ಬಂದು ಆ ಪೋಷಕರನ್ನ ಕರೆಸಿ ನೋಡಿದ್ರೆ ಈ ಮೃತದೇಹ ಅವರ ಮಗಳದೇ ಎಂಬುದು ದೃಢವಾಗುತ್ತೆ.
ಆವಾಗ ಈ ಹುಡುಗಿ ಇಲ್ಲಿ ಯಾಕೆ ಬಂದು ಸತ್ಲು, ಈ ರೀತಿ ಯಾಕೆ ಸತ್ಲು ಎಂಬ ಒಂದು ಸಂಶಯ ಉಂಟಾಗುತ್ತೆ. ಅವಳ ಸ್ನೇಹಿತರನ್ನು ವಿಚಾರಿಸಿದಾಗ ಅವ್ರು ಹೇಳ್ತಾರೆ, ಇವಳಿಗೆ ಚೇತನ್ ಎಂಬ ಒಂದ್ ಜೊತೆ ಒಂದು ಲವ್ ಇತ್ತು ಅದು. ಆ ಚೇ ಆ ಚೇತನ್ ಎಂಬ ಹುಡುಗನನ್ನು ಪೊಲೀಸರು ಕರ್ಕೊಂಡ್ಬಂದು ವಿಚಾರಿಸಿದಾಗ ಒಂದೊಂದೇ ಸತ್ಯವನ್ನು ಕಕ್ಕುತ್ತಾನೆ. ಈ ವರ್ಷಿತಾ ಮತ್ತು ಚೇತನ್ ಇಬ್ರು ಒಬ್ಬರನ್ನೊಬ್ರು ಪ್ರೀತಿಸ್ತಾ ಇರ್ತಾರೆ. ವರ್ಷಿತಾ ಪದವಿ ಕಾಲೇಜಿನಲ್ಲಿ ಓದ್ತಾ ಇದ್ಲು. ಎಸ್ ಸಿ ಎಸ್ ಟಿ ಹಾಸ್ಟೆಲ್ನಲ್ಲಿ ಉಳಿದು ಕಾಲೇಜಿಗೆ ಹೋಗಿ ಬರ್ತಾ ಇದ್ಲು. ಈ ಹುಡುಗಿಗೆ ಚೇತನ್ ಎಂಬ ಹುಡುಗನ ಜೊತೆ ಲವ್ ಸಂಬಂಧ ಇರುತ್ತೆ. ಆಗಸ್ಟ್ ಹದ್ನಾಲ್ಕಕ್ಕೆ ಈ ಹುಡುಗಿ ಹಾಸ್ಟೆಲ್ಗೆ ಲೀವ್ ಲೆಟರ್ ಕೊಟ್ಟು ಹೋಗ್ತಾಳೆ. ಅದಾದ ನಂತರ ಒಂದು ದಿನ ಕಾಲೇಜಿಗೆ ಬಂದಿದ್ದಾಳೆ ಅಂತ ಅದೊಂದು C C T V footage ಎಲ್ಲ ಬಂದಿದೆ. ನಂತರ ಆ ಹುಡುಗಿ ಎಲ್ಲಿ ಹೋದ್ಲು ಅಂತ ಯಾರಿಗೂ ಗೊತ್ತಾಗಲ್ಲ. ಈ ಚೇತನ್ ಅವಳನ್ನ ಕರ್ಕೊಂಡೋಗಿ ಅವಳನ್ನು ಉಸಿರು ಕಟ್ಟಿಸಿಕೊಂಡು ಯಾರಿಗೂ ಗುರುತು ಸಿಗ್ಬಾರ್ದು ಅಂತೇಳಿ ಪೆಟ್ರೋಲ್ ಸುರಿದು ಸುಟ್ಟಾಕಿರ್ತಾನೆ. ಚೇತನನ್ನು ಪೊಲೀಸರು ತಕೊಂಡೋಗಿ ವಿಚಾರಿಸಿದಾಗ ಅವನು ಹೇಳಿದ್ದಾನೆ, ಇವಳು ಗರ್ಭಿಣಿಯಾಗಿದ್ಲು, ನನ್ನನ್ನು ಮದುವೆ ಆಗುವಂತ ಒತ್ತಾಯಿಸಿದ್ದಕ್ಕಾಗಿ ನಾನು ಅವಳನ್ನ ಸಾಯಿಸಿದ್ದೇನೆ ಅಂತ. ಈಗ ಇನ್ನೊಂದು ಸಂಶಯ ಕೂಡ ಬರ್ತಾ ಇದೆ, ಇದೊಂದೇ ಕಾರಣ ಆಗಿರಕ್ಕಿಲ್ಲ, ಬೇರೆ ಯಾವುದೋ ಒಂದು ಕಾರಣದಿಂದ ಕೂಡ ಈ ಚೇತನ್ ಇವಳನ್ನು ಸಾಯಿಸಿರ್ಬೋದು. ಯಾಕೆಂದ್ರೆ ಅವನಿಗೆ ಸಂಶಯ ಕೂಡ ತುಂಬಾ ಇತ್ತು, ಇವಳು ಯಾರ ಜೊತೆ ಮಾತಾಡಿದ್ರೆ ಮತ್ತೆ ಇವಳಿಗೆ ಬೇರೆ ಯಾರ ಜೊತೆ ಸಂಪರ್ಕ ಇದೆ, ಈ ರೀತಿ ಎಲ್ಲಾ ಸಂಶಯ ಅವನಿಗೆ ಇತ್ತು. ಈ ಬಗ್ಗೆ ಅವರಿಬ್ರು ಆಗಾಗ ಜಗಳ ಕೂಡ ಆಡ್ತಿದ್ರು. ಈ ಎಲ್ಲ ಕಾರಣದಿಂದ ಕೂಡ ಅವನು ಅವಳನ್ನು ಸಾಯಿಸಿರ್ಬೋದು ಅಂತ ಹೇಳಲಾಗ್ತಾ ಇದೆ. ಇದರ ನಡುವೆ ಮತ್ತೊಂದು ಅಂಶ ಕೂಡ ಈಗ ಬೆಳಕಿಗೆ ಬಂದಿದೆ. ಅದೇನಪ್ಪಾ ಅಂದ್ರೆ, ಈ ಈ ಘಟನೆ ನಡೆದು ಚೇತನ್ ಇವಳನ್ನು ಕೊಂದಿದ್ದು ಅಂತ ಕನ್ಫರ್ಮ್ ಆದಾಗ ಎಲ್ಲರೂ ಆ ಹುಡುಗನಿಗೆ ತಕ್ಕ ಒಂದು ಪನಿಷ್ಮೆಂಟ್ ಕೊಡ್ಬೇಕು ಅಂತ ಆಗ್ರಹಿಸಿದ್ರು. ಈಗ ಅಲ್ಲಿಯೂ ಒಂದು ತೊಡಕು ಉಂಟಾಗಿದೆ. ಯಾಕೆಂದ್ರೆ ಪನಿಷ್ಮೆಂಟ್ ಸಿಕ್ಕರು ಕೂಡ ಅವನಿಗೆ ಈಗ ಇರೋದು ಮೂರನೇ ಸ್ಟೇಜ್ ಕ್ಯಾನ್ಸರ್. ಮೂರನೇ ಸ್ಟೇಜ್ ಕ್ಯಾನ್ಸರ್ನಲ್ಲಿ ಕೀಮೋ ಎಲ್ಲ ತುಂಬಾನೇ ಬೇಕಾಗತ್ತೆ. ಅದರಿಂದ ಗುಣಮುಖನಾದ್ರೆ ಅವನಿಗೆ ಶಿಕ್ಷೆ ಆಗ್ಬೋದೇನೋ, ಅಲ್ಲದಿದ್ರೆ ಅವನು ನಾನು ಇನ್ನು ಇರೋದೇ ಸ್ವಲ್ಪ ದಿನ ಅಂತೇಳಿ ಎಂಬ ಬಂಡ ಧೈರ್ಯದಲ್ಲಿ ಈ ರೀತಿ ಕೃತ್ಯ ಮಾಡಿದನೋ ಅದು ಗೊತ್ತಿಲ್ಲ. ಇಷ್ಟು ವಿಚಿತ್ರವಾಗಿದೆ ನೋಡಿ. ಅದಕ್ಕೆ ಹೇಳೋದು, ಇದು ಪ್ರತಿಯೊಂದು ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಇಂಥ ಕೇಸ್ಗಳು ಒಂದು ಪಾಠ ಆಗ್ಬೇಕು. ಓದೋದ್ರ ಕಡೆ ಗಮನ ಕೊಡ್ಬೇಕೇ ಹೊರತು ಈ ರೀತಿ ಒಂದು ದೈಹಿಕ ಸುಖಕ್ಕೆ ಬಯಸಿ ಹೋಗೋದು ಆ ರೀತಿ ಎಲ್ಲ ಮಾಡಿದ್ರೆ ಮುಂದಿನ ಭವಿಷ್ಯ ತುಂಬಾ ಭಯಾನಕವಾಗಿರುತ್ತೆ. ಈ ಒಂದು ಯಂಗ್ ಏಜಲ್ಲಿ ಅದು ಗೊತ್ತಾಗಲ್ಲ, ಆದ್ರೆ ಅವರ ಮುಂದಿನ ಭವಿಷ್ಯ ಮಾತ್ರ ತುಂಬಾನೇ ಭಯಾನಕ ಆಗಿರುತ್ತೆ. ಹಾಗಾಗಿ ಇನ್ನಾದ್ರೂ ಇಂಥ ಕೇಸುಗಳು ಕೇಳಿ ಬರ್ತಾಗ ಇನ್ನಾದ್ರೂ ಮಕ್ಕಳು, ಅದರಲ್ಲೂ ಹೆಣ್ಮಕ್ಳು ತುಂಬಾನೇ ಜಾಗ್ರತೆ ವಹಿಸ್ಬೇಕಾಗಿದೆ.